ನಾ ಇಕೊಂಡಿದ್ದೆ ಎಕ್ಸ್ಟ್ರಾ ಕಾಯಿನ್ ಅದ.
ಏ ಅವ ಅವನು
ಏ ಇಲ್ಲ.
ಚುಚ್ಚಲಿ ಅಲ್ಲ.
ಏ ಏ, ನಂದು ಆಡತ್ತ.
ಟೈಗರ್.
ನೀ ಅಳಬೇಡ,
ಐವತ್ತು, ಅರವತ್ತು,
ನೀ ಅಳಬೇಡ.
ಎಪ್ಪತ್ತು. ಏ ಒಂದು ನಿಮಿಷ ಇರು. ಎಪ್ಪತ್ತು, ನೂರು, ನೂರ ಹತ್ತು, ನೂರ ಇಪ್ಪತ್ತು. ಈಗ ನಾ ಇದು ಇದು ತಗೋತ.
ಆಯ್ತು.
ಈಗ ನೀನೇ ಇಡು, ಎಲ್ಲಿ ಇಡ್ತಿ ಇಡು, ನೀನೇ ಇಡು, ಎಲ್ಲಿ ಇಡ್ತಿ ಇಡು, ಎಲ್ಲಿ ಇಡ್ತಿ ಇಡು ಅವು ನೀನೆ.
ಈಗ ಯಾಕ?
ಹಾ ಇತ್ತೆ
ಹಂಗ ನಾ ನಾ ಇಟ್ಟಿದ್ದೆ ಅದು.
ಹಾ, ಫಸ್ಟ್ ಇಕ್ಕದ್ದ, ಫಸ್ಟ್ ಇಕ್ಕದ್ದ.
ಇಲ್ಲಿ ಇಡು ನೀ.
ಹಾ,
ಫೋನ್ ಹೊಡೆದೈತ ನೋಡ್ನ.
ಏ ಏ
ಅಳಬಾರ್ದ, ಅಳಬಾರ್ದು.
ಎಲ್ಲೆ
ಅಳದಿದ್ರು ನಾ ಆಡ.
ಹಾ, ಹಮ್ ದೋ they ತೋ ಮುಜೆ they ದೋ.
ನಾ ಅಲ್ತೆ. ಏನು ನಿಂದು?
ಬರ್ರಿ, ನಾನು ಮೊನ್ನೆ ಶಾಪಿಂಗ್ ಮಾಡಿದ್ದೆ. ಅದ್ರದ್ದು ಅಮೌಂಟು ಸ್ವಲ್ಪ ಡಿಡಕ್ಷನ್ ಎರರ್ ಆಗಿದೆ. ಫೋನ್ಪೇಲಿ ಅಮೌಂಟು ಆಗಿದೆ, ಬಟ್ ಅದು ಟ್ರಾನ್ಸಾಕ್ಷನ್ ಆಗಿಲ್ಲ ಅಂತಂದಿದ್ರು. ಒಂದು ವಾರ ಟೈಮ್ ಕೊಟ್ಟಿದ್ರು. ನಾನು ಊರಿಗೆ ಹೋಗಿ ಬಂದೆ. ಸ್ವಲ್ಪ ಅದು ಹೋಗ್ಬಿಟ್ಟು ಅಮೌಂಟ್ ಕಲೆಕ್ಷನ್ ಮಾಡ್ಕೋಬೇಕು. ನನ್ನ ಹತ್ರನೂ ಬಂದಿಲ್ಲ, ಅವ್ರ ಹತ್ರ ಹೋಗಿರ್ತೀವಿ. ಇಬ್ಬರದ್ದು ಸ್ಟೇಟ್ಮೆಂಟ್ ಮ್ಯಾಚ್ ಮಾಡಿ ಬ್ಯಾಂಕ್ ಜೊತೆ ಮಾತಾಡಿ ದುಡ್ಡು ಎಲ್ಲಿ ಹೋಗಿದ್ದಿಲ್ಲ ಅಂತ ತಿಳ್ಕೊಬೇಕು. ಸ್ವಲ್ಪ ಬರ್ರಿ, ಹೋಗ್ಬಿಟ್ಟು ಅದು ಕೆಲಸ ಮುಗಿಸ್ಕೊಂಡು ಇವತ್ತು ದುಡ್ಡು ಬರಬೇಕು, ದುಡ್ಡು ತೊಗೊಂಬರೋಣ ಹೋಗಿ. ನಾನು ರೆಡಿ ಐತೀನಿ. ಸ್ವಲ್ಪ ಮಾರಿ ಗೀರಿ ಬಣ್ಣ ಗಿಣ್ಣ ಹಚ್ಚಿ ವಿಭೂತಿ ಹಚ್ಬೇಕು. ಬರ್ರಿ. ಏಯ್, ನಿಂಗೆ ಹೇಳದ್ದಾಗೆ ನೀ ಏನು ಹೋಗಲ್ಲ, ನೀನೇ ಪ್ಲ್ಯಾನ್ ಹಾಕಿ ನಂಗೆ ಗೊತ್ತದ.
ನಾ ಹೋಗೇ ಇಲ್ಲ.
ನೀ ನೀರ ಕಲರ್ ಇತ್ತು.
ಹಾ,
ಹ್ಞೂ, ಬಟ್ ನೀರು ಉಪ್ಪಿದ್ದೇವೆ ಯಾಕೋ?
ಅದು ಎರಡು ಸೈಡ್ ಸಿಂಕ್ ಐತಾವ.
ಸಿಂಕ್ ಐತವ
ink ink black
ink colour
black
ink ಐತವ.
ಎರಡು ಸೇರಿ ಪಿಂಕ್ ಕಲರ್ ಆಯ್ತದ.
ಅಲ್ಲ. ಇವ್ ನಾವು ನೀವು
ಪೆನ್ನಿಗೆ ಯೂಸ್ ಮಾಡೋ ಇಂಕು.
ಎರಡು ಕಲರ್ ಸೇರಿ ಯಾರು ಹೇಳ್ಯಾರ ಇದು
ಹ್ಮ್ ನಾ ಫೋನ್ನಾಗ ನೋಡ್ದೆ.
ಫೋನ್ನಾಗ? ಹಾಂ ಹಾಂ. ಅಲ್ಲ, ಸಾಲಿ ಟೈಮ್ ಆಗ್ಯದ. ಅವ್ರ ಅವ್ವ ಟಿಫನ್ ಬಾಕ್ಸು ಬ್ಯಾಗ್ ಹಾಕೊಂಡಂತಾನ. ಇವ ರೆಡಿಯಾಗಿ ಹಳೆ ಅಂದ್ರೆ ಗೊತ್ತಿಲ್ಲ ಇವರು ಇವ್ರಿಗೆ. ನೋಡ್ರಿ, ಹಾಕೊಂಡು ಬರ್ತಾನ್ರಿ ಕೊಳ್ಳಾಗ. ಈಗ ಅದಕ್ಕೊಂದು ಲಪಡ ರೋ ಹೋಗ್ಯಾಳ
ಏನದ?
ನೋಡ್ರಿ. ತಾಳಿ ಹಿಡ್ಕೊಂಡು ನಡ್ದು ಹಾಕೊಂಡು ಆಯ್ತು. ಚಲ ಬಾಯ್, ಚಲ್.
ಆಯ್ತು, ಬಾಯ್ ಬಾಯ್. ಹಾ, ಬಾಯ್.
ನೋಡ್ರಿ, ಮಳೆ ಮಾಡ ಅಂತೂ ಆಗ್ಯದ ಇವತ್ತು. ಮತ್ತು ಮಳೆ ಬರ್ತದಿಲ್ಲ ಗೊತ್ತಿಲ್ಲ ಇವತ್ತು. ನೋಡ್ಬೇಕು, ಮಳೆ ಬಂದರೆ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಅವನು ಹೋದ ಸಾಲಿಗೆ, ಎಲ್ಲರೂ ಹೋದ್ರು ಸಾಲಿಗೆ, ಡ್ಯೂಟಿಗೆ ಹೋದ್ರು. ಚಲೋ ಬರ್ರಿ. ನೆಕ್ಸ್ಟ್ ಬಿದ್ದದ ಏಳು ತಣ್ಣ ತಣ್ಣಗಾಗಿಬಿಟ್ಟದ ನೋಡ್ರಿ. ತಣ್ಣ ತಣ್ಣ ಗಾಳಿ ಬಿಟ್ಟದ ಇವತ್ತು. ಇವತ್ತೇನು ಗೊತ್ತಿಲ್ಲ, ಗಾಳಿ ಅಂತೂ ಭಾಳ ಅದ ಇವತ್ತು. ನೋಡ್ರಿ ವೆದರ್ ಹೆಂಗದ, ತಣ್ಣ ಕರ್ದಿ ಅದಕ್ಕೋ. ಚಲೋ, ಮನೆಗೆ ಅಣ್ಣ ಬಂದನಂತ ಸ್ವಲ್ಪ ಹೋಗ್ಬಿಡೋಣ. ಎಲ್ಲೋ ಹೋಗ್ಬೇಕು ಅನ್ಕೊಂಡು ಇವತ್ತು ಸ ಅದು ಬಿಲ್ ಪೇಮೆಂಟ್ ಒಂದು ಪ್ರಾಬ್ಲಮ್ ಇತ್ತು, ಅದನ್ನು ತಗೊಂಡು ಅನ್ಕೊಂಡೆ. ಇವತ್ತು ಅಣ್ಣ ಬಂದನಂತ ಸ್ವಲ್ಪ ಮನೆಗೆ ಹೋಗ್ಬಿಟ್ಟು ನೋಡೋಣ ಏನು ಮಾಡ್ತಾನೆ. ಟೈಗರ್ ಲಪಡನೆ ಅಂತ ಭಾಳ ನೋಡ್ಕೊಂಡ್ಬಿಡೋಣ. ಸೆಲ್ಫ್ ಪೆಟ್ರೋಲ್ ಬಂಕ್ನಾಗ ಪೆಟ್ರೋಲ್ ಹಾಕ್ಸ್ಕೊಂಡು ಈಗ ಏರ್ ಗಾಳಿ ಬೇರೆ ಕಮ್ಮಾಗೈತಿ. ಗಾಳಿ ಹಾಕ್ಕೊಂಡು ಬೇಡ ಅಂತ ಅನ್ಕೊಂಡಿದ್ದೀನಿ. ಇಟ್ಟಿದಾರೆ ಗಾಳಿ ಹಾಕ್ತಾರ ಅವ್ರೆ. ಯಾಕೆ ಭಾಳ ದಿವಸ ಆಯ್ತು ಊರಿಗೆ ಹೋದ್ಮೇಲೆ ಈಗ ಗಾಳಿನೇ ಹಾಕ್ಸಿಲ್ಲ. ಒಂದ್ಸರಿ ಹಾಕ್ಸೋಣ ಅಂತ ನೋಡ್ತಾ ಇದೀನಿ. ಮೋಸ್ಟ್ಲಿ ಆಗಿರ್ತದೆ ಕಮ್ಮಿ ಗಾಳಿ. ಫುಲ್ ತೋರಿಸು ಟ್ಯಾಂಕ್ ಇವಾಗ ನೋಡಿ, ಇಪ್ಪತ್ತೆರಡು ಇತ್ತು ಮುಂದಿನ ಟೈರಿಗೆ.
ಫುಲ್ಲು ಹಿಂದಿನ ಟೈರಿಗೆ ನಲ್ವತ್ತು, ಬ್ಯಾಕ್ ಟೈರಿಗೆ ಫುಲ್ ಫುಲ್ ಟ್ವೆಂಟಿ ಒನ್ ನೋಡಿ, ಹಾಫ್ ಕಮ್ಮಿ ಆಗಿದೆ ಪೂರ.
ಜರ ಗೋಧಿ ಹಿಟ್ಟು ಹಾಕು,
ಎರಡು ಅಂಡಿ ಇಟ್ಟು ಹೊರಗೆ ಇಷ್ಟು ದಪ್ಪ.
ಗೋಧಿ ಹಿಟ್ಟು ಹಾಕಲೇ ಫಾಸ್ಟ್ ಹೋಯ್ತು.
ಹಾಕು ಹಾಕು.
ಬೀಳದ ಅದು ಬಾರ್ಡರ್.
ಅಲ್ಲಿ ಅಜ್ಜಿ ಸಣ್ಣ
ಏ ಬೇಡ, ಇದ್ರ ಮ್ಯಾಲ ಬೇಕು ಅವರಿಗೆಲ್ಲ ಗೊತ್ತದ.
ಯಾಕೆ ಬ್ಲ್ಯಾಕ್ ಹಾಕದು?
ಪಾರ್ಟ್ನರ್ಶಿಪ್ ಅದ ಇವ್ರಿಬ್ಬರದು.
ಹಾ ತಿಳ್ಕೊಂಡಿದ್ದಿಲ್ಲ ಪಾರ್ಟ್ನರ್ಶಿಪ್.
ಓಕೆ,
ಏನ ಅದು ಕೆಡಕೋ, ಬಿಳಿ ಹಾಕೋ, ಬಿಳಿ ಹಾಕೋ.
ಟೀಮ್ ಟೀಮ್ ಪಾರ್ಟ್ನರ್ ಇದ್ದೇವ್ ನಾವು.
ನೀ ಪಾರ್ಟ್ನರ್, ನೀ ನಮಗೆ
ನಾ ಅವಾಗ ಅಂದಿಲ್ಲ
ಯಾರು ಇವರೆಲ್ಲ?
ಅದು ಹೊಡ್ಕೊಂಡ್ರೆ ಈ ಬಿಲಲ್ಲಿ ಇದು ನೋಡ್ರೆ ಗೊತ್ತಾಗ್ತದೆ.
ಬಿತ್ತದು.
ಇತ್ತ ಅದು ಇತ್ತಿ ಅದು ಇರ್ರಿ ಇರ್ರಿ ಹಾ ಸಣ್ಣ ಇಕ್ರಿ. ಹಾ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನೋ ಕೈ ಹಾಕ್ಲತ್ತನ
ಕೈ ಹಾಕೊಂಡ ಕೈ
ಈಗ
ಆ ಕಡೆ.
ನಾ ಕೊಡಲ್ ಏ ಚಲ್ತೆ ಅಂತ ಅಂದೆ
ಬ್ಯಾಡ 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 ಬಿಡು ಬ್ಯಾಡ. ಏ ನಾ ಬೆಳ್ಳೊಂದಿಲ್ಲ, ನಾ ಆಡಲ್ಲ, ನೀನೇ ಆಡು.
ಆಟ ಸ್ಟಾರ್ಟ್ ಮಾಡ್ತೀವಿ ಇಟ್ಕೊಳ್ಳಿ. ಈಗ ಇದು ಒಂದ್ ನೀವ್ ಆಡ್ರಿ.
ಬೆಳ್ಳೊಂದು ಮಾತ್ರ ನಾ ಹಾಕತ್ತ. ಏ ನಾ ಕರೋನ್ ಹಾಕಲ್ಲ.
ಯಾಕ ಚಂದ ಆಯ್ತು ಬಿಡ್ರಿ, ನಮಗೆ ಸಿಗ್ತಾವ ಮತ್ತೆ ನೋಡ.
ಏ ಓನ್ಲಿ ಬೆಳ್ಳೊಂದು
ಅದು ಇಲ್ಲ ನಿಮ್ದೇ ಅದ ಕ್ಯಾರಮ್, ಹೆಂಗ್ ಬಿ ನಮ್ದೇ ಅವ.
ಆಡು. ಈಗ
ಹಾ ಹೋಯ್ತಾಳ.
ಈ ಕೈಯ
ಏ ವೈಟ್ ಹೊಡ್ಕೋ.
ಹೆಂಗ್ ಬಿ ನಮ್ದೇ ಅವ.
ಹ್ಞೂ ಆಯ್ತು ನೋಡಮಲ್ಲ.
ಹ ಹ
ವೈಟ್ ಹೆಂಗ್ರ ಮಾಡು, ವೈಟ್ ಹೊಡ್ಕೋ.
ಹಾ ಬಿಳಲ್ ನೋಡ್ರಿ.
ಎಲ್ಲರೂ ಅಲ್ಲಿ ನೋಡಿ,
ಬೀಳಲ್ಲ ಬೀಳಲ್ಲ.
ಅಲ್ಲಿ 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 ನೋಡ್ರಿ ಎಲ್ಲರೂ.
ಇಕ್ತಿಲ್ಲ ಅಲ್ಲೇ ತುತ್ಲಿ ಹಾಕ್ತೀನಿ.
ಕೈಗೆ ಹತ್ಲತ್ತು,
ಮತ್ತೆ ಇಡ್ತಾನ ಆಮೇಲೆ.
ಕೈಗೆ ಹತ್ಲತ್ತ, ಆಮೇಲೆ ಇಡ್ತ.
कौन है ये लोग, कहां से आते हैं?
ಇದು ಅಲ್ಲೇ ಇಡು ನೀ ಕುಂಟುಕ್ಕೆ ಅಲ್ಲೇ
ಹಾ ಎಲ್ಲಿ ನಾ ಕಿಲ್ಲಿಂದ
ಅಲ್ಲೇ ಇತ್ತು, ಅಲ್ಲೇ ಇತ್ತು,
ಆ ತೋತ್ಬಲ್ಲಿ, ಏ ಆ
ಕಿಲ್ಲಿತ್ತು.
ಅಲ್ಲೇ ಇತ್ತು,
ತೋತ್ಬಲ್ಲಿ
ನಾ ಇಲ್ಲಿಂದ ಹಿಂಗ್ ಬಂತ ಹಿಂಗ್ ಹೋಯ್ತು.
ಅಲ್ಲೇ ಇತ್ತು, ಅಲ್ಲೇ ಅಲ್ಲೇ ಇತ್ತು.
ನೀ ನೀ ಚೀಟಿಂಗ್ ಆಡ್ಲತ್ತಿ ನೋಡ. ನೀ ನೀ ಇಲ್ಲ ಅಂದ್ರೆ ಸುಮ್ಮನಿರೋ.
ಈಗ ಇಲ್ಲಿ ರೆಕಾರ್ಡಿಂಗ್ ಅದ, ಈಗ ರೆಕಾರ್ಡಿಂಗ್ ಅದ ನೋಡ.
ನಂಗೆ ನಂಗೇನಿಲ್ಲ, ನಮ್ದೇ ಅದ.
ಲಾಸ್ಟಿಗೆ ಫೈನಲ್ ಎಡಿಟ್ ಮಾಡಾಕ್ತಾರ ನೋಡಿ ಎಲ್ಲೆಲ್ಲಿ ಎಲ್ಲೆಲ್ಲಿ
ನೋಡು, ನ್ಯಾಯವಾಗ ಆಡು.
ಆಯ್ತು ಹಾ ಆಯ್ತು. ಹಾ
ಅಲ್ಲಿ ಪಿತಾ ಮುಟ್ಕೊಂಡು ಅಲ್ಲಿ ಇಡು.
ನೀನೇ ಅನ್ನ ತುತ್ತಲೇ ಆಡ್ಲತ್ತದಿ.
ಎಲ್ಲಿ ನಾ ಏನು
ಅಲ್ಲೇ ತುಸಲಿ
ಹಿಂಗಂತ ಹಿಂಗಂತ.
ಹ್ಞೂ ಸರಿ, ಅಲ್ಲೇ
ಅಲ್ಲೇ ತುಸಲಿ.
ಹಾ ಬೀಳಲ್ ನೋಡ
ಇದು ಯಾವಾಗ ಕಲ್ತಿಗೆ, ಇದು ಯಾವಾಗ ಕಲ್ತಿ ಊರಿಗೆ ಹೋಗಿ?
ಬೀಳ್ತು. ಹಾಂ
ಪಿಂಟು
ಇಂಟು
ಬಟ್ ನೀನ್ ಒಮ್ಮೆ ಅನ್ನ ತುತ್ತಲೇ ಆಡ್ಲತ್ತದಿ ಅಂತ.
ಏ ಹಾಕೆ ಇಡು, ಇದು ಇದು ಹಾಕೋ,
ರೆಡ್ ಮೇ ರೆಡ್ ಮೇ ಇಟ್ಟು ಹಾಕು.
ನೋ ವೇ, No chance.
ಎಲ್ಲಿ ಬಿಟ್ಟು ಹಾಕೋ.
C
ಹ್ಞೂ
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಹಾಂ ಹಾಂ ಈಗ ಇಲ್ಲ ಅವನು.
ಐದು ಇದು ಇಪ್ಪತ್ತೈದು.
ಹಾ
ಆಯ್ತಾ ತಮ್ಮ.
ಹ್ಞೂ
ಮೂವತ್
ಇಪ್ಪ ಬರಬರೇ ಬಾ, ಬರಬರೇ ಬಾ.
ಬರಬರವ ಹೇಳು,
ಸುಮ್ನೆ
ಇನ್ನ ಹತ್ತು ರೂಪಾಯಿ ಕಮ್ಮಿ ಅವ.
ಬರಬರೇವ.
ಎಲ್ಲಿ
ಈಕ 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 ಈಕ
ಒಂದ್ ನಿಮಿಷ.
ಮೂವತ್ತೇವ ಕರೆಕ್ಟ್
ಎರಡು ಬ್ಲ್ಯಾಕು ನಾಲ್ಕು ವೈಟು,
ಎರಡು ಬ್ಲ್ಯಾಕ್.
ಕರೆಕ್ಟ್ ಅವ.
ಎರಡು
ಏ
ಏ ಕರೆಕ್ಟ್ ಅವ ಇಡು ಜಲ್ದಿ
ಬ್ಲ್ಯಾಕ್.
ಎರಡು ಬ್ಲ್ಯಾಕು ನಾಲ್ಕು ವೈಟ್
ಇಕ ಇಕ.
ಹಾಂ
ಹಾ ತಾ ಅದು ಇನ್ನ ಇನ್ನ ಆಡ.
ತಗೋ ಅಣ್ಣ. ಇನ್ನೂ ಎರಡು ಹಾಕೋ ಮತ್ತದು.
ಓಸು ಹೊಡಿನೋ ಎರಡು ನಿನ್ನ ಮಂಗಿನ
ಏ ಏ ಅವು ಕೆಳಗಿಡು, ನಿನ್ ಕೈಲಿ ಇಡು, ಕೆಳಗಿಡು.
ಯಾಕಡೆ ಬಂತ ಇಕ್ಕಡ್ಬೇಕು.
ಇಲ್ಲ ಟಚ್ ಆಗಿಲ್ಲ, ಟಚ್ ಆಗಿಲ್ಲ,
ಏ
ಇಲ್ಲ ಟಚ್ ನೆಳ್ಳಿಗೆ ಹಂಗೆ ಕಾಣತ್ತೆ ಟಚ್ ಆಗಿ.
ಆಗಿಲ್ಲ, ಟಚ್ ಆಗಿಲ್ಲ.
ಇದು ಅವ್ರದ್ದು ಟಚ್ ಆಗಿ.
ಈಗ ಈಗ ಐತೆ.
ಏ ಐವತ್ತು
ಏ ಹಾ ಇವ ಐವತ್ತು
ಮತ್ತೆ ಐವತ್ತು. ಏನು?
ನಲ್ವತ್ತವ.
ಎಡ ಇದ್ದೇನಾ?
ಈಗ
ಯಾ ಎಡ ಇದ್ದೇನಾ?
ಟೈಗರ್ ಇದು ಖರೀದಿ.
ಏನಾತು?
ಮೂವತ್ತೈದದ, ಅದಕ್ಕೆ ಐವತ್ತಂತ.
ಯಾರ ಇವಾಗ ಯಾರ ಹಾಕೋರಲ್ಲ. ಆಡ್ರಿ.
ಆಡು, ನಾಡ್ತೆ ಯಾರ ಆಡ್ಲಿ
ಏನಾಯ್ತು?
ನಲ್ವತ್ತ ನಲ್ವತ್ತವ
ಬಿಡ್ಲಿ, ನಾಡ್ತೆ ನಾಡು.
ಐವತ್ತು ನಲ್ವತ್ತು.
ಮತ್ತೆ ಮೂವತ್ತೈದು ಇಟ್ಟು ಐವತ್ತಂತ. ಏ ಇರು ಇರು ಇರು, ಹಾಂ ತೆಗಿತೀನಿ.
ಅಣ್ಣ. ಏ ಇಲ್ಲ ಇಲ್ಲ.
ಟೈಗರ್ ಏನು ಬರುವ.
ಹಾ ಏ ಇಲ್ಲ.
ನಾನು ಚೀಟಿಂಗ್ ಹತ್ತಿ. ಏ ಹತ್ತಿಲ್ಲದು. ಹತ್ತದ.
ಹಾ ಒಂದ್ ನಿಮಿಷ ಒಂದ್ ನಿಮಿಷ ಇರ್ಲಿ,
ಹಾ
ಹಾ ತಗೋ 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 ಅಣ್ಣ.
ತಗೋ ತಗೋ ಅದು.
ಈಗ ನೀವು
गजब बेइज्जती है।
ಹಲ್ಲು ಕೊಡು, ಹಲ್ಲು ಹಲ್ಲು ಕೊಡು, ಹಲ್ಲು.
ಹೊಡಿ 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 ಹೊಡಿ. ನೀ ನಾನು ಹೆಣ್ತಿದ್ದಿಲ್ಲ, ನೀ ನಾನು ಹೆಣ್ತಿದ್ದಿಲ್ಲ, ನಾಳೆ ಕೇಳ್ಬೇಕು.
ಜೋರ್ ಜೋರ್ ಜೋರ್. ಅಲ್ಲಿ ಅಲ್ಲಿ ಯಾರು ಬಿ ಇದನ್ನ ಹೊಡ್ಕೋತ ಅದಕ್ಕ.
ಇಲ್ಲ ಏ ನೀ ನಾಳೆ ಕೇಳ್ಬೇಕು. ಇಲ್ಲಿ ಇಲ್ಲ.
ಯಾರ್ದು ಕೇಳಲ್ಲ, ಯಾರ್ದು ಕೇಳಲ್ಲ.
ಹಾಂ
ಅಯ್ಯೋ ಹಳ್ಳು ಕೊಡಿಸ್ತ ಆಯ್ತು.
ಇಲ್ಲ ಹೋಯ್ತು.
ಎಷ್ಟು?
ಈಗ ಈ ಇವ್ ನಮ್ದೇದಲ್ಲ. ಹಾಂ
ನಂದು ಚೀಟಿಂಗ್ ಮಾಡ್ತ. ಏ ಇಕ್ಕನೆ ಇಕ್ಕ ಇಕ್ಕ ಆ ಕೈ ತೆಗಿಯೋದು ಕೈ, ತೆಗಿಯೋದು ಕೈ, ತೆಗಿಯೋದು ಕೈ.
ಎಲ್ಲದ ಇನ್ನ ಏನ್ ಹೇಳ್ತಿ?
ಏನ?
ಆಡ ಏ ಆಡ್ದಿ ಏ ಆಡ್ದಿ.
ಇಲ್ಲಿ ಇಲ್ಲಿ ಹಾ ಚಿಂತನ್ ಮಾಡದ ಚಿಂತನ್ ತೆಗಿ, ಆ ಕೈ
ಇದೆ ಅವ
ಏ ನಾಯಿ ಕೊಂಡಿದ್ದ ಎಕ್ಸ್ಟ್ರಾ
ತೆಗಿ. ಈಗ
ಏ ಅವ
ಕಾಯಿನ್ ಅದ.
ಏ ಅವ ನೀವು ಚೀಟಿಂಗ್ ಚುಚ್ಲೆ ಆಡತ್ತ
ಏ ಇಲ್ಲ.
ಚುಚ್ಚುಲಿ ಅಲ್ಲ.
ಏ ಏ ನಂದು ಆಡತ್ತ
ಹೆಂಗ ಆಡತ್ತ ನೀನು?
ಏ ಎಲ್ಲಿಂದ?
ಚಿಂತನ್ ಮುಸಡಿ ಉಬ್ಬಿಸ್ತಾನ ಮತ್ತೆ.
ಏನೋ
ನಂಗ. ಏ ಕಡ್ತಾ.
ನಂದದ ಆಡ.
ಏ ನೀ ಈಗ ಹೊಡೆದಿ ಹೊಡೆದ ನೀನು ಈಗ.
ಹೋ ಆಡಿದ್ಮೇಲೆ ಯಾರು?
ರೆಡ್ ಪೆನ್ ಹಾಕೋ ಡೈರೆಕ್ಟ್.
ಏ ನಮ್ದೇ ಅದಲ್ಲ,
ಹಾ ಎರಡು ನಮ್ಮವ. ಹಾ ತಗೋ.
ತಕೋ ತಕೋ.
ಅದು ಅದು ಒಳಗ್ ಹಾಕೊಂಡ್ ಹೊಡೆದ,
ಹಾ ಇಲ್ಲ
ರೊಕ್ಕ
ರೆಡ್ ಕಾಯಿನ್ ಒಳಗ್ ಹಾಕೊಂಡ್ ಹೊಡೆದ.
ಮನಿ ಖರೀದಿ ಮಾಡಿ ಮುಗೀತು
ರೊಕ್ಕ ಮನಿ ಖರೀದಿ ಮಾಡಿದ್ದ, ಮನಿ ಖರೀದಿ ಮಾಡಿದ ಮುಗೀತ್.
ಮನಿ.
ಮತ್ತ ಇನ್ನೊಂದ್ ಹೊಡ್ಕೋಬೇಕಲ್ಲ, ಅದು ಏನು, ಅದು ಹೆಂಗ?
ಹಾ ಇನ್ನೊಂದು ಐವತ್ತು ಇನ್ನೊಂದು ಐವತ್ತಿಟ್ಟು ಯಾವ ಮನೆ ಖರೀದಿ ಈ ಮನೆ ಖರೀದಲ್ಲ ಖರೀದಿ ಮಾಡಿ.
ಏ ಇನ್ನೊಂದು ರೆಡ್ ಕಾಯಿನ್, ರೆಡ್ ಕಾಯಿನ್ ಹೊಡೆದ್ಮೇಲೆ. ಏ ಗುರು, ಏ ಗುರು ಶಿಷ್ಯ, ರೆಡ್ ಕಾಯಿನ್ ಹೊಡೆದ್ಮೇಲೆ ಒಂದ್ ಹೊಡ್ಕೋತಾರ ಈಗ.
ಗುರು ಗುರು
ಆ ರೆಡ್ ಕಾಯಿನ್ ಇಕ್ರು ನೀವು.
ಇವನ್ ತಲೆ ನಂಗೆ ಔಟ್ ಆಗ್ಯದಪ್ಪ. ಏ ಅದು ತಾ ಇದೊಂದು ಖರೀದಿ ಮಾಡ್ತಾನ.
ಹಾ
ಕೆಂಪೊಂದು ಕೆಂಪೊಂದು ಕೆಂಪೊಂದು
ಇಲ್ಲ ಇಲ್ಲ,
ಕೆಂಪಂದು ಕೊಡು.
ಕೆಂಪೊಂದು.
ಈಗ ಟೋಟಲ್ ಎಸವ ಕಟ್ತಾನಿ.
ನಾನು ನೂರ ಇಪ್ಪತ್ತಾರು ತಗೋ, ಸುಮ್ಮನೆ ಹೊಡ್ಕೊಳತ್ತಾರ.
ಒಂದ್ ನಿಮಿಷ ಒಂದ್ ನಿಮಿಷ, ಈ ಕಡ್ತಾ ಈ ಕಡ್ತಾ.
Hundred and ninety
ಹಾ ಏ ಹಂಡ್ರೆಡ್ ನೈನ್ಟೀನು ಈ
ಹಾ
ಏ ಏ ಏನದು ಅದು
ಕಡ್ತಾ. ಒಂದು ನಿಮಿಷ ಕೊಡಮ್ಮ,
ಏ
ಹಂಗಿರಲ್ಲ.
ಒಂದು ನಿಮಿಷ.
ನೀ ಅಳಬೇಡ,
ಐವತ್ತು ಅರವತ್ತು
ನೀ ಅಳಬೇಡ.
ಎಪ್ಪತ್ತು. ಏ ಒಂದು ನಿಮಿಷ ಇರು. ಎಪ್ಪತ್ತು ನೂರು ನೂರ ಹತ್ತು ನೂರ ಇಪ್ಪತ್ತು. ಈಗ ನಾ ಇದು ಇದು ತಗೋತ.
ಆಯ್ತು ತಗೋ.
ಈಗ ನೀನೇ ಅಡು, ಎಲ್ಲಿ ಇಡ್ತಿಡು, ನೀನೇ ಅಡು, ಎಲ್ಲಿ ಇಡ್ತಿಡು
ಈಗ ಯಾಕ?
ಹಿಂಗ್ ಹ್ಮ್ ಹ್ಮ್.
ಅಂದ ಎಲ್ಲಿ ಇಡ್ತಿಡು ಅವು ನೀನೆ.
ಇಲ್ಲಿ ಈ ಮನೆಗ್ ನಮ್ದವ ಇವು ಮೂರ ನಮ್ದು. ಹಾ ಇತ್ತೆ
ಹಂಗ ನಾ ನಾ ಇಟ್ಟಿದ್ದೆ ಅವು ಇಲ್ಲಿ ಇಡು ನೀ.
ಹಾ ಫಸ್ಟ್ ಇಕ್ಕದ, ಫಸ್ಟ್ ಇಕ್ಕದ.
ಫಸ್ಟ್ ಇಕ್ಕದ ಇಡು ನೀ.
ಹಾ
ಫೋನ್ ಹೊಡೆದೈತಾರ ನೋಡ್ನ.
ಏ ಏ ನಾ
ಅಳಬಾರ್ದ,
ಎಲ್ಲೆ
ಪೈಲೇನೆ ಅಳದಿದ್ರು ನಾಡು
ಅಳಬಾರ್ದು. ಹಾ ಹಮ್ ದೋ they ತೋ ಮುಜೆ they ದೋ.
ನಾ ಅಲ್ತೆ. ಏನು ನಿಂದು?
ನಂಗೆ ಕೊಡ್ರೋ, ನಂಗೆ ಕೊಡ್ರೋ, ನಾ ಹಿಡಿತೇನೆ,
ಅಳತನವ ಅಳತ್ಲೇ ಆಡಲ್ಲ.
ನಾ ಆ ದೂರ ಹೋಗ್, ನಾ ಅಲ್ತೆ ನಾ ಹೋಗ್.
ನಾ ಹಿಡಿತಾರ. ಅವ ನಿಮ್ ನೀಗ ಹೋಗ್ಕೊಂಡ್ರು.
ಅಳ್ಳತನವ.
ಬೀಳ್ತವೆ ಇದು ಖರೋನ್ಕಾಯಿ.
ಏ ನೀ ಗೆ- ನೀ ಇಲ್ಲಿ ಇಲ್ಲಿ ನೋಡು.
ಏ.
ತುತ್ತಲಿ ಹಾಕತ್ರು ಒಂದೊಂದು ಒಂದೊಂದು ತುಲತ್ರು ಹೊಸ ಮಂದಿ.
ಅದು ಏನು ಮಾಡೋ ಕರೆಕ್ಟ್ ಹೇಳು.
ಯಾರು ಕದ್ದಾರ?
ಹಾ, ನೀ ಕದ್ದಿ ತಿಂತ ಕದ್ದು ಮತ್ತೆ ಇವ ಕದ್ದು ಕಿಲ್ಲಿಂದು.
ಯಾರು ಕದ್ದಾರ? ಏ, ಒಂದ್ ನಿಮಿಷ ಇರು.
ಈಗ ಕಿಲಡ್ಕ.
ಒಂದ್ ನಿಮಿಷ ಇರು ಕಣ್ಲ.
ಹಾ.
ನಾ ಆಟದವ ಇದ್ದ.
ಹಾ.